ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ಯಾಂಡಲ್ವುಡ್ನಲ್ಲಿ ಪೀರಿಯಾಡಿಕಲ್ ಚಿತ್ರಗಳು ಹೆಚ್ಚಾಗ್ತಿರುವಾಗಲೇ ನಿರ್ದೇಶಕ anup bhandari ಭವಿಷ್ಯದ ಕಾಲಕ್ಕೆ ಪ್ರೇಕ್ಷಕರನ್ನ ಕರೆದೊಯ್ಯಲಿದ್ದಾರೆ. ಸುದೀಪ್ ನಟನೆಯ billa ranga basha ಚಿತ್ರದಲ್ಲಿ 2209ನೇ ಇಸವಿಯಲ್ಲಿ ನಡೆಯೋ ಕಥೆ ಇದೆ. ಅಂದರೆ 190 ವರ್ಷಗಳ ನಂತರ ಹೇಗಿರುತ್ತೆ ಅನ್ನೋದನ್ನ ಚಿತ್ರದಲ್ಲಿ ನೋಡಬಹುದಾಗಿದೆ. ಇದು ಆಕ್ಷನ್ ಥ್ರಿಲ್ಲರ್ ಚಿತ್ರ. ಈಗಾಗಲೇ ಚಿತ್ರದ ಸ್ಕ್ರಿಪ್ಟ್ ಸಿದ್ಧವಾಗಿದ್ದು ಪ್ರೀ ಪ್ರೊಡಕ್ಷನ್ ಕೆಲಸ ಭರದಿಂದ ಸಾಗಿದೆ. ಚಿತ್ರ ಇನ್ನು 4-5 ತಿಂಗಳಲ್ಲಿ ಸೆಟ್ಟೇರೋ ಸಾಧ್ಯತೆಗಳಿವೆ. ಸುದೀಪ್ ಮತ್ತು anup bhandari ಕಾಂಬಿನೇಷನ್ ನ ಮೊದಲ ಚಿತ್ರ ಇದು. ಯೂನಿಕ್ ಆದ ಕಥೆಯನ್ನ billa ranga basha ಚಿತ್ರದಲ್ಲಿ ಹೇಳೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಅನೂಪ್. ಇದೊಂದು ಹೊಸ ರೀತಿಯ ಕತೆ. 190 ವರ್ಷಗಳ ನಂತರದ ಜೀವನದ ಚಿತ್ರಣ ತೆರೆಯೋ ಮೇಲೆ ತೋರಿಸಲಿದ್ದೇವೆ. ಹಾಗಂತ ಕಾಲದ ಜೊತೆಯ ಪಯಣ ಮಾಡೋದಿಲ್ಲ. ಚಿತ್ರದಲ್ಲಿ 2209ನೇ ಇಸವಿಯ ಕತೆ ಬರೋದಕ್ಕೂ ಕಾರಣ ಇರುತ್ತೆ. ಸುದೀಪ್ ಫ್ಯೂಚರ್ಗೆ ಹೋಗೋದಕ್ಕೆ ಕಾರಣ ಇರುತ್ತೆ. ಈ ಟೈಮ್ನಲ್ಲಿ ಈ ಕತೆ ಯಾಕೆ ನಡೆಯುತ್ತೆ, ಪ್ರಪಂಚ ಯಾಕೆ ಹೀಗಿರುತ್ತೆ ಅನ್ನೋದಕ್ಕೆ ಒಂದು ಕಾರಣ ಇರುತ್ತೆ. ಸುದೀಪ್ ಬಹಳ ಡಿಫ್ರೆಂಟ್ ಗೆಟಪ್ ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಅಂತ ನಿರ್ದೇಶಕ ಅನೂಪ್ ಮಾಹಿತಿ ನೀಡಿದ್ದಾರೆ. ದೊಡ್ಡ ಸ್ಕೇಲ್ನ ಪ್ರಾಜೆಕ್ಟ್ ಇದಾಗಿದೆ. ಚಿತ್ರದ ಬಹುಭಾಗದ ಚಿತ್ರೀಕರಣಕ್ಕೆ ಸೆಟ್ ಹಾಕಲಿದ್ದಾರೆ. ಸುಮಾರು 2 ದಶಕಗಳ ನಂತರದ ಕಾಲ್ಪನಿಕ ಕತೆ ಇದಾಗಿರೋದ್ರಿಂದ ಸೆಟ್ ಹಾಕೋದು ಅನಿವಾರ್ಯವಾಗಿದೆ. ಇದಕ್ಕಾಗಿ ಬಹಳ ಸಮಯ ಬೇಕಾಗುತ್ತೆ. billa ranga basha ಟೈಟಲ್ನಲ್ಲೇ ಕುತೂಹಲಕಾರಿ ಅಂಶಗಳಿವೆ. ಈ ಸಸ್ಪೆನ್ಸ್ ನ ಮುಂದೊಂದು ದಿನ ವಿಶೇಷವಾಗಿ ರಿವೀಲ್ ಮಾಡಲಿದ್ದೇವೆ ಅಂತಾರೆ ಅನೂಪ್. ಸುದೀಪ್ ಈಗ ಪೈಲ್ವಾನ್ ಮತ್ತು ಸೈರಾ ಚಿತ್ರಗಳ ಶೂಟಿಂಗ್ ಮುಗಿಸಿ ಕೋಟಿಗೊಬ್ಬ 3 ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ಇದಾದ ನಂತರ ದಬಾಂಗ್ 3 ಚಿತ್ರದ ಶೂಟಿಂಗ್ ನಲ್ಲಿ ಪಾಲ್ಗೊಳ್ಳಲಿದ್ದಾರೆ. ದಬಾಂಗ್ ಚಿತ್ರ ಜೊತೆಯಲ್ಲೇ billa ranga basha ಚಿತ್ರದ ಶೂಟಿಂಗ್ ನಲ್ಲೂ ಸುದೀಪ್ ಭಾಗಿಯಾಗಲಿದ್ದಾರೆ. ದಬಾಂಗ್ ಡೇಟ್ ನೋಡಿಕೊಂಡು ನಮ್ಮ ಚಿತ್ರದ ಶೂಟಿಂಗ್ ಫಿಕ್ಸ್ ಮಾಡಲಿದ್ದೇವೆ ಅಂತಾರೆ ಅನೂಪ್. ಓಕೆ ಫ್ರೆಂಡ್ಸ್, ಇದಾಯ್ತು ಈ ಕ್ಷಣದ kiccha sudeep ಅವರ billa ranga basha ಚಿತ್ರದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಕಿಚ್ಚ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.